ಸರ್ವರಿಗೂ ನಮಸ್ಕಾರಗಳು ಆತ್ಮೀಯರೇ. ಗೌರ್ಮೆಂಟ್ ಆಫ್ ಇಂಡಿಯಾದ ಮಿನಿಸ್ಟ್ರಿ ಆಫ್ ಎಜುಕೇಷನ್ ಹಾಗೂ Department of School Education and Literacy ಅವರ ಪೋರ್ಟಲಲ್ಲಿ Udise plus ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಶೈಕ್ಷಣಿಕ ವರ್ಷದ ಯುಡೈಸ್ ಪ್ಲಸ್ನಲ್ಲಿ ಪ್ರೊಫೈಲ್ ಮತ್ತು ಫೆಸಿಲಿಟೀಸನ್ನು ಯಾವ ರೀತಿಯಾಗಿ ಅಪ್ಡೇಟ್ ಮಾಡಬೇಕಂತ ತೋರಿಸ್ತಾ ಇದ್ದೀನಿ. ಸೊ ಮೊದಲು ತಮ್ಮ ಮೊಬೈಲ್ನಲ್ಲಿರುವಂಥ ಗೂಗಲ್ ಸರ್ಚ್ ಇಂಜಿನ್ ಆಗಿರ್ಬೋದು ಅಥವಾ ಕ್ರೋಮ್ನಲ್ಲಿ Udise plus ಅಂತ ಟೈಪ್ ಮಾಡಿ. ಸೊ Udise plus ಅಂತ ಟೈಪ್ ಮಾಡಿ ಸೊ ಸರ್ಚ್ ಕೊಡಿ. ತಮಗೆ ಇಲ್ಲಿ ಒಂದು ಲಿಂಕ್ ಸಿಗುತ್ತೆ Udise plus ಅಂತ. ಸೊ ಅದ್ರ ಮೇಲೆ ಕ್ಲಿಕ್ ಮಾಡಿ. ಸೊ ನೋಡ್ಬೋದು, ಈ ರೀತಿಯಾಗಿ ಇಲ್ಲಿ ಪೇಜ್ ಓಪನ್ ಆಗುತ್ತೆ. ಸೊ ಇಲ್ಲಿ ಲಾಗಿನ್ ಫಾರ್ ಆಲ್ ಮಾಡ್ಯೂಲ್ಸ್ ಅಂತ ಇದೆ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಸೊ ಇಲ್ಲಿ ಸ್ಟೇಟನ್ನು ಆಯ್ಕೆ ಮಾಡ್ಕೊಳ್ಳಿ. ಆಯ್ಕೆ ಮಾಡಿಕೊಂಡು ಗೋ ಅಂತ ಕೊಡಿ. ಸೊ ಇಲ್ಲಿ ನೋಡ್ಬೋದು, ತಮಗೆ Profile and Facilities update ಅಂತ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರು ಬರುತ್ತೆ. ಸೊ ಇದ್ರ ಮೇಲೆ ಲಾಗಿನ್ ಅಂತ ಕೊಡಿ. ಸೊ ಇಲ್ಲಿ ಕೆಳಗಡೆ login for D C F and data entry monitor ಅಂತ ಇದೆಯಲ್ಲ, ಸೊ ತಮ್ಮ ಶಾಲೆಯ ಯೂಸರ್ ನೇಮ್, ಪಾಸ್ವರ್ಡ್ ಹಾಗೆ ಕ್ಯಾಪ್ಸ್ ಹಾಕಿ ಲಾಗಿನ್ ಆಗಿ. ಸೊ ಇಲ್ಲಿ ಮೇಲ್ಗಡೆ Profile and Facilities ಇದೆಯಲ್ಲ, ಸೊ ಇದ್ರ ಮೇಲೆ ಕ್ಲಿಕ್ ಮಾಡಿ. ಸೊ ಇಲ್ಲಿ ತಮಗೆ ಪೂರ್ಣ ತಮ್ಮ ಶಾಲೆ ಪೂರ್ಣ ಡಿಟೇಲ್ ಮಾಹಿತಿ ಬರುತ್ತೆ. ಸೊ ಇಲ್ಲಿವರೆಗೂ ತಾವು ಏನು ಈ ಪ್ರೊಫೈಲನ್ನು ಯಾವ ರೀತಿಯಾಗಿ ಕಾರ್ಯನಿರ್ವಹಿಸಿದ್ದೀರಿ ಅನ್ನುವಂಥ ತೋರಿಸುತ್ತೆ. ನೋಡ್ಬೋದು, ಇಲ್ಲಿ ಓವರಾಲ್ ಸ್ಟೇಟಸ್ ಇನ್ನೂ ನೀಡ್ಸ್ ಅಪ್ಡೇಷನ್ಕ್ಕಿದೆ. ಸೊ ಸರ್ಟಿಫಿಕೇಶನ್ ಇನ್ನೂ ಸ್ಟೇಟಸ್ not clarified ಇದೆ. ಜೊತೆಗೆ ಇಲ್ಲಿ ಸ್ಟೇಟಸ್ ನೋಡ್ಬೋದು. ಸೊ ನಾನೀಗ ಒಂದಷ್ಟು ಮಾಹಿತಿಗಳನ್ನು ಈಗ ಆಲ್ರೆಡಿ ಹಾಕಿದ್ದೀನಿ. ಸೊ ಹಾಕಿದ ನಂತರ ಈ ರೀತಿ ಕಂಪ್ಲೀಟ್ ಅಂತ ಬರುತ್ತೆ. ಹಾಕದೇ ಇದ್ರೆ ಈ ರೀತಿ not complete ಅಂತ ಇರುತ್ತೆ. ಸೊ ಇಲ್ಲೆಲ್ಲವೂ ಕೂಡ ಕಂಪ್ಲೀಟ್ ಬರಬೇಕು. ಸೊ ಕಂಪ್ಲೀಟ್ ಬರಬೇಕಾದ್ರೆ ತಾವು ಏನು ಮಾಡಬೇಕಾಗತ್ತೆ, ಇಲ್ಲಿ ನೋಡ್ಬೋದು, ಒಟ್ಟು ಸೆಕ್ಷನ್ಗಳು ಹನ್ನೊಂದು ಸೆಕ್ಷನ್ ಇದಾವೆ. ಇಲ್ಲಿ ಒಂದು ಸೆಕ್ಷನ್ ಒನ್ರಲ್ಲಿ ಏಳು ಬರ್ತವೆ, ಹಾಗೆ ಸೆಕ್ಷನ್ ಟೂದಲ್ಲಿ ನಾಲ್ಕಿದಾವೆ. ಟೋಟಲಿ ಹನ್ನೊಂದು ಸೆಕ್ಷನನ್ನು ತಾವಿಲ್ಲಿ ಮಾಹಿತಿಯನ್ನು ಭರ್ತಿ ಮಾಡಬೇಕು. ಒಂದೊಂದು ಸೆಕ್ಷನ್ನಲ್ಲಿ ಇಲ್ಲಿ ನೋಡ್ಬೋದು, ಒಂದನೇ ಸೆಕ್ಷನ್ನಲ್ಲಿ ಒಂದರಿಂದ ಮೂವತ್ತು ಪ್ರಶ್ನೆಗಳಿರ್ತವೆ. ಅವುಗಳನ್ನು ಸರಿಯಾಗಿ ನೋಡಿ ತಾವು ಭರ್ತಿ ಮಾಡಬೇಕಾಗತ್ತೆ. ಹಾಗೆ ಎರಡನೇ ಸೆಕ್ಷನ್ನಲ್ಲಿ ಎಷ್ಟು ಸಬ್ ಕ್ವಶನ್ಸ್ ಇದ್ದಾವೆ ಅನ್ನುವಂಥದ್ದನ್ನು ನಾವು ತಾವು ನೋಡ್ಬೋದು. ಹೀಗೆ ಪ್ರತಿಯೊಂದು ಸೆಕ್ಷನ್ನಲ್ಲಿ ಅದರದೇ ಆದಂಥ ಮಾಹಿತಿ ಇರುತ್ತೆ. ಫಾರ್ ಎಕ್ಸಾಂಪಲ್, ಸೆಕ್ಷನ್ ಒನ್ ಎದಲ್ಲಿ ಒಂದನ್ನು ನಾನಿಲ್ಲಿ ಬ್ಲೂ ಕಲರಲ್ಲಿ ಕಾಣುತ್ತಲ್ಲ, ಸೊ ಇದರ ಮೇಲೆ ಕ್ಲಿಕ್ ಮಾಡಿದಾಗ ಸೊ ತಮಗೆ ಇಲ್ಲಿ ಪೂರ್ಣವಾಗಿ ತಮ್ಮ ಶಾಲೆಯ ಪೂರ್ಣ ಡಿಟೇಲ್ ಬರುತ್ತೆ. ಸೊ ಇಲ್ಲಿ ಏನಾದರೂ ತಾವು ಅಪ್ಡೇಷನ್ ಮಾಡೋದಿತ್ತು, ಏನಾದರೂ ಕರೆಕ್ಷನ್ ಇತ್ತಪ್ಪ ಅಂತಂದರೆ ತಾವು ಏನು ಮಾಡ್ಬೋದು, ಇದನ್ನೇ ಕರೆಕ್ಷನ್ ಕೂಡ ಮಾಡಲಿಕ್ಕೆ ಅವಕಾಶ ಕೊಟ್ಟಿದ್ದಾರೆ. ಇಲ್ಲಿ ಕ್ಲಿಕ್ here ಅಂತ ಇದೆ, ನೋಡ್ಬೋದು.
Can be updated at school directory management ಪೋರ್ಟಲಲ್ಲಿ ಏನಂದ್ರು ಅಂದರೆ ಹೆಡ್ ಮಾಸ್ಟರ್ ಚೇಂಜ್ ಆಗಿದ್ದರೆ ಅಥವಾ ಇನ್ನಿತರ ಬೇರೆ ಬೇರೆ ಯಾವುದಾದ್ರೂ ಮಾಹಿತಿಗಳು ಇಲ್ಲಿ ಏನಾದರೂ ತಪ್ಪಾಗಿದ್ದರೆ ಅವುಗಳನ್ನು ಸರಿಪಡಿಸೋದು ಅಥವಾ ಹೆಚ್ಚುವರಿಯಾಗಿ ಏನಾದರೂ ತಾವು ಮಾಡಿದರೆ, ಸೊ ಏನಿದೆ ಇಲ್ಲಿ ಪ್ರಶ್ನಾವಳಿಯನ್ನು ಸರಿಯಾಗಿ ಓದಿಕೊಂಡು ಪ್ರತಿಯೊಂದನ್ನು ಕೂಡ ತಾವು ಅಪ್ಡೇಟ್ ಮಾಡಿ ಕೊನೆಯಲ್ಲಿ ಲಾಸ್ಟಿಗೆ ಇಲ್ಲಿ ಏನಂತ ಇರುತ್ತೆ, ಸೇವ್ ಆ್ಯಂಡ್ ನೆಕ್ಸ್ಟ್ ಅಂತ ಇರುತ್ತೆ. ಸೊ ಅಲ್ಲಿ ಅದನ್ನು ಕ್ಲಿಕ್ ಮಾಡಿದಾಗ ತಮಗೆ ಮುಂದಿನ ಒಂದು ಸೆಕ್ಷನ್ ಓಪನ್ ಆಗುತ್ತೆ. ಹೀಗೆ ಪ್ರತಿಯೊಂದು ಸೆಕ್ಷನನ್ನು ತಾವು ಭರ್ತಿ ಮಾಡಬೇಕಾಗತ್ತೆ. ಸೊ ಭರ್ತಿ ಆದ ನಂತರದಲ್ಲಿ ಸೊ ಭರ್ತಿ ಆದ ನಂತರದಲ್ಲಿ ತಮಗಿಲ್ಲಿ ಸರ್ಟಿಫಿಕೇಷನ್ ಮಾಡಲಿಕ್ಕೂ ಕೂಡ ಅವಕಾಶ ಇರುತ್ತೆ. ಸೊ ಆ ಸರ್ಟಿಫಿಕೇಷನ್ ಮಾಡಿದ ನಂತರದಲ್ಲಿ ತಮ್ಮದು ಈ ಒಂದು Profile & Facilities ಮಾಹಿತಿ ಅಪ್ಡೇಟ್ ಆದಂಗೆ ಆಗತ್ತೆ. ಸೊ ಇದೇ ರೀತಿ ತಾವು ಪ್ರತಿಯೊಂದು ಸೆಕ್ಷನನ್ನು ಅದರ ಮೇಲೆ ಇಲ್ಲಿ ಕ್ಲಿಕ್ ಮಾಡಿದರೆ ನೀಲಿ ಕಲರಲ್ಲಿ ಇದೆಲ್ಲ, ಸೊ ಅದರ ಮೇಲೆ ಕ್ಲಿಕ್ ಮಾಡಿದಾಗ ಈ ರೀತಿ ಓಪನ್ ಆಗುತ್ತೆ. ಪ್ರತಿಯೊಂದನ್ನು ಕೂಡ ತಾವಿಲ್ಲಿ ಅಪ್ಡೇಟ್ ಮಾಡಿ ಕರೆಕ್ಟಾಗಿರುವಂಥದ್ದು ಈಗ ಆಲ್ರೆಡಿ ಇಲ್ಲಿ ಇರುತ್ತೆ ಮಾಹಿತಿ. ಸೊ ಅದು ಸರಿ ಇದ್ದರೆ ನೆಕ್ಸ್ಟ್ ಸೇವ್ ಆ್ಯಂಡ್ ನೆಕ್ಸ್ಟ್ ಅಂತ ಕೊಡ್ಬೋದು. ಏನಾದರೂ ಇದರಲ್ಲಿ ಕರೆಕ್ಷನ್ ಇದ್ದರೆ ಕರೆಕ್ಷನ್ ಮಾಡಿಕೊಂಡು ಸೇವ್ ಆ್ಯಂಡ್ ನೆಕ್ಸ್ಟ್ ಅಂತ ಕೊಡೋದು. ಇದೇ ರೀತಿ ಎಲ್ಲ ಸೆಕ್ಷನನ್ನು ತಾವು ಅಪ್ಡೇಟ್ ಮಾಡಿದ ನಂತರ ತಮಗೇನಾಗುತ್ತೆ, ಕಂಪ್ಲೀಟ್ ಅಂತ ತೋರಿಸುತ್ತೆ. ಸೊ ನೋಡ್ಬೋದು ಇಲ್ಲಿ ಯಾವ ಸೆಕ್ಷನ್ಗಳನ್ನು ತಾವು ಕಂಪ್ಲೀಟ್ ಮಾಡ್ತೀರಿ, ಸೊ ಕಂಪ್ಲೀಟೆಡ್ ಅಂತ ಬರುತ್ತೆ. ಯಾವ ಸೆಕ್ಷನ್ ಕಂಪ್ಲೀಟ್ ಮಾಡಿರೋದಿಲ್ಲ, not completed ಅಂತ ಬರುತ್ತೆ. ಸೊ ಹೀಗೆ ಇವೆಲ್ಲವುಗಳನ್ನು ಕಂಪ್ಲೀಟೆಡ್ ಆದ ನಂತರದಲ್ಲಿ ತಾವು ಸರ್ಟಿಫೈ ಮಾಡುವಂಥದ್ದು ಇರುತ್ತೆ. ಸೊ ಈ ರೀತಿಯಾಗಿ ಈ ಎಲ್ಲ ಸೆಕ್ಷನನ್ನು ಕಂಪ್ಲೀಟೆಡ್ ಮಾಡಿ ಸರ್ಟಿಫೈ ಮಾಡಿದಾಗ ಮಾತ್ರ ಈ ಒಂದು ಕಾರ್ಯ ಪೂರ್ಣಗೊಳ್ಳುತ್ತೆ. ಸೊ ಇದಿಷ್ಟು ಈ ವರ್ಷದ ಅಂದರೆ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಶೈಕ್ಷಣಿಕ ವರ್ಷದಲ್ಲಿ ಆ Udise plus ನಲ್ಲಿ Profile & Facilities update ಮಾಡುವಂಥ ವಿಧಾನ. ಧನ್ಯವಾದಗಳು.